ನಾನು ಎಚ್.ಎ. ಆದಿಮೂರ್ತಿ, ಎಐಟಿಯುಸಿ ರಾಜ್ಯ ಜಂಟಿ ಕಾರ್ಯದರ್ಶಿ, ರಾಜ್ಯ ಸಮಿತಿ ಜಂಟಿ ಕಾರ್ಯದರ್ಶಿ ಹಾಗೂ ಕೆಎಸ್ಆರ್ಟಿಸಿ ಸ್ಟಾಫ್ ಅಂಡ್ ವರ್ಕರ್ಸ್ ಯೂನಿಯನ್ನಿನ ಉಪಾಧ್ಯಕ್ಷನಾಗಿ, ಬಳ್ಳಾರಿ ಭಾಗದ ಕೆಎಸ್ಆರ್ಟಿಸಿ ಸಂಘಟನೆಯ ಅಧ್ಯಕ್ಷರಾಗಿ ನಾವು ಕಾರ್ಯನಿರ್ವಹಿಸ್ತಾ ಇದ್ವಿ. ನಾನು ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಸಂಘಟನೆಯ ಚುನಾವಣೆ ಪ್ರಚಾರಕ್ಕೆ ನಾನು ಬಂದಿರ್ತೇನೆ. ಸಂಘದ ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿರ್ತೇನೆ. ಈ ದಿನ ಒಂದು ಚಿನ್ನದ ನಾಡು ಅಂತೇಳಿ ಹೇಳ್ಬಿಟ್ಟು ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಎಐಟಿಯುಸಿ ಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಡಿ.ಎ. ವಿಜಯಭಾಸ್ಕರ್ ಅವರ ಬಗ್ಗೆ ಬಹಳ ಕೆಟ್ಟದಾಗಿ, ಬಹಳ ಅವಹೇಳನಕಾರಿ ರೀತಿಯಲ್ಲಿ ಒಂದು ಸುಳ್ಳು ಹೇಳಿಕೆ. ಮೂಕರ್ಜಿ ಅವ್ರಿಗೆ ನೈತಿಕತೆ ಇದ್ರೆ ಸಹಿ ಮಾಡಿ ಈ ತರ ಇಂಥವ್ರು ಈ ತರ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೊಂದು ಅರ್ಥ ಇರ್ತಿತ್ತು. ಅವ್ರಿಗೆ ಧೈರ್ಯ, ತಾಕತ್ತು ಯಾವುದೂ ಇಲ್ಲ. ಇದ್ರ ಬಗ್ಗೆ ನಾವು ಅದನ್ನೆಲ್ಲ ನಾವು ಓದಿ ತಿಳ್ಕೊಂಡ್ವಿ, ಏನು ಬರ್ದಿದ್ದಾರೆ ಅಂತ. ಬಹಳ ಕೆಟ್ಟ ಭಾಷೆಯಲ್ಲಿ ಬರೆದಿದ್ದಾರೆ. ಇದನ್ನು ನಾವು ಸಂಪೂರ್ಣವಾಗಿ ರಾಜ್ಯ ಸಮಿತಿ ಪರವಾಗಿ, ಹಟ್ಟಿ ಚಿನ್ನದ ಗಣಿ ಪ್ರಚಾರ ಸಮಿತಿ ಪರವಾಗಿ ಸಂಪೂರ್ಣವಾಗಿ ಖಂಡಿಸ್ತೇವೆ. ಇಂಥ ಸುಳ್ಳು ಹೇಳಿಕೆಗಳ ಬಗ್ಗೆ ಜನಗಳು, ನಮ್ಮ ಇಲ್ಲಿ ಕಾರ್ಯಕರ್ತರು ವಿಚಲಿತರಾಗದಂಗೆ, ಬೇಸರ ಆಗದಂಗೆ ಚುನಾವಣೆ ಎದುರಿಸ್ತಕ್ಕಂಥ ಕೆಲಸದಲ್ಲಿ, ಕಾರ್ಯದಲ್ಲಿ ನಿರತರಾಗಬೇಕು. ಇವೆಲ್ಲ ಸುಳ್ಳು ಹೇಳಿಕೆ. ಅವರು ಕೆಎಸ್ಆರ್ಟಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು. ಅವರು ಹುಬ್ಳಿ ಸಮ್ಮೇಳನದಲ್ಲಿ 350 ಪ್ರತಿನಿಧಿಗಳ ಮಧ್ಯದಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳು ಡಿ.ಎ. ವಿಜಯಭಾಸ್ಕರ್ ಅವರು. ನಾನು ಕೂಡ ಅಲ್ಲಿ ಆಯ್ಕೆ ಆಗಿರುತ್ತೇನೆ. ಕೆಎಸ್ಆರ್ಟಿಸಿ ಸ್ಟಾಫ್ ಅಂಡ್ ವರ್ಕರ್ಸ್ ಫೆಡರೇಷನ್ ಸಮ್ಮೇಳನದಲ್ಲಿ ನಾನು ಕೂಡ ಒಂದು ಪದಾಧಿಕಾರಿ, ಜಂಟಿ ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷನಾಗಿ ಆಯ್ಕೆ ಆಗಿರುತ್ತೇನೆ. ಅವರು ಎರಡು ಬಾರಿ ನಮ್ಮ ಸಮ್ಮೇಳನದಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾಗಿ ಸರ್ವಾನುಮತದಿಂದ ಆಯ್ಕೆ ಆಗಿರುತ್ತಾರೆ. ಈ ಸುಳ್ಳು ಹೇಳಿಕೊಂಡು ಅವರು ಇವತ್ತು ಏನಾಗಿದೆ ಅಂದ್ರೆ, ಈ ಪ್ರಚಾರದಲ್ಲಿ ಎಐಟಿಯುಸಿ ಚುನಾವಣೆಯಲ್ಲಿ ಜಯಭೇರಿ ಬಾರಿಸ್ತಾರೆ ಅಂತ ಹೇಳ್ಬಿಟ್ಟು ಅವರು ಬಹಳ ವಿಚಲಿತರಾಗಿ ಅಂತ ಗೋಮುಖ ವ್ಯಾಘ್ರ ಅಂತ ಹೇಳಿದ್ದಾರೆ. ಗೋಮುಖ ವ್ಯಾಘ್ರ ಅವರು. ಒಂದು ಪ್ರಾಮಾಣಿಕ ವ್ಯಕ್ತಿ ಇವತ್ತು ಭ್ರಷ್ಟಾಚಾರ ವಿರುದ್ಧ ಚುನಾವಣೆ ಮೂಲಕ ಹೋರಾಟ ಮಾಡ್ತಾ ಇದ್ದಾರೆ.
ಯಾರೇ ಭ್ರಷ್ಟಾಚಾರ ಮಾಡಿರ್ಲಿ ಅವರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಭ್ರಷ್ಟರನ್ನ ಹೊರಗಡೆ ನಮ್ಮ ಸಂಘಟನೆಯಿಂದ ಹೊರಗಡೆ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಸ್ವಚ್ಛ ಮನಸ್ಸಿನಿಂದ ಪ್ರಾಮಾಣಿಕರು ಈ ಸಂಘಟನೆಯಲ್ಲಿದ್ದು ಕಾರ್ಮಿಕರಿಗೆ ಕೆಲಸ ಮಾಡ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಬೇಕು. ಇದೆಲ್ಲ ಸಹಿಸದೇ ಇರ್ತಕ್ಕಂಥವ್ರು ಭ್ರಷ್ಟರು ಎಲ್ಲಿಂದಲೋ ವಿಷಯಗಳನ್ನ ಸಂಗ್ರಹಿಸಿ ಇವತ್ತು ಹಟ್ಟಿ ಚಿನ್ನದ ಗಣಿ ಒಳ್ಳೆ ಒಳ್ಳೆ ವಾತಾವರಣ, AITUCಗೆ ಒಳ್ಳೆ ವಾತಾವರಣ ಇದೆ. ತಕ್ಕಡಿಗೆ ಮತ, AITUC ಸಂಘಟನೆಗೆ ಓಟ್ ಹಾಕ್ತಕ್ಕಂಥ ಒಳ್ಳೆ ವಾತಾವರಣನ ಕೆಡಿಸ್ತಕ್ಕಂಥ ಸುಳ್ಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದನ್ನ ನಾವು ಸಂಪೂರ್ಣ ಖಂಡಿಸ್ತೇವೆ. ಅವರಿಗೆ ತಾಕತ್ತು ದಮ್ಮಿದ್ರೆ ಹೆಸರು ಹೇಳಿ ಹೇಳಿಕೆ ಕೊಡಬೇಕಿತ್ತು, ಅವ್ರ ಹೆಸರು ಹಾಕ್ಬೇಕಿತ್ತು, ಬರಿಬೇಕಿತ್ತು. ಅವ್ರ ಹೆಸರು ಸೈನ್ ಮಾಡಿ ಆ ಪತ್ರ ಬರೀ ಪೇಪರ್, ಅದರಲ್ಲಿ ಒಂದು ಟೈಪ್ಡ್ ಕಾಪಿ ಇದೆ, ಅದರಲ್ಲಿ ಒಂದು ಸೈನ್ ಇಲ್ಲ, ಯಾವ ಸಂಘಟನೆ ಅನ್ನೋದಿಲ್ಲ, ಯಾವ ಸಂಘ ಸಂಸ್ಥೆ ಅನ್ನೋದಿಲ್ಲ. ಸುಮ್ಮನೆ ಅಂಗನವಾಡಿ ನಮ್ಮ ಜಯಮ್ಮ ಅಂತ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಪ್ರಾಮಾಣಿಕ ವ್ಯಕ್ತಿ. ಆಯಮ್ಮ ಗಂಡ ಸತ್ತ ಅಬಳೆ ಒಂದು ಸಾರ್ವಜನಿಕರ ಸೇವೆ ಮಾಡ್ತಾ ಇದ್ದಾಳೆ. ಅಂಗನವಾಡಿ ಕಾರ್ಯಕರ್ತರು ಏನು ಶ್ರಮ ಪಡ್ತಾ ಇದ್ದಾರೆ ರಾಜ್ಯಾದ್ಯಂತ, ಆಯಮ್ಮ ಹೋರಾಟ ಮಾಡ್ತಾ ಇದ್ದಾಳೆ. ಆಯಮ್ಮನ ನಮ್ಮ ಸಂಘಟನೆ ಫುಲ್ ಟೈಮರ್ ಆಗಿ ರಾಜೀನಾಮೆ ಮಾಡಿಸಿ ತಗೊಂಡಿದೀವಿ. ಬರೀ 15,000 ಆಯಮ್ಮ ಜೀವನಕ್ಕಾಗಿ ನಮ್ಮ ಫೆಡರೇಷನ್ ಇವತ್ತು ರಾಜ್ಯ ಸಮಿತಿ ಕೊಡ್ತಾ ಇದೆ. ಅಂತ ಒಂದು ಮಹಿಳೆಗೆ, ಹೋರಾಟ ಮಾಡ್ತಕ್ಕಂಥ ಒಂದು ಧೀರ ಮಹಿಳೆಗೆ ಕೆಟ್ಟದಾಗಿ ಮಾತಾಡ್ತಾರೆ ಅಂದ್ರೆ ಇವರು ಎಲ್ಲಿಂದ ಬಂದಿದೆ, ಯಾವ ವಿಷಯ ಎಂಬುದು ನಮ್ಗೆ ಗೊತ್ತಿದೆ. ನಾವು ಅದನ್ನು ಮುಂದಿನ ದಿನಗಳಲ್ಲಿ ನಾವು ಇವತ್ತು ಅವರು ಸಹಿ ಮಾಡಿದ್ರೆ ನಾವು ಅವ್ರ ಮೇಲೆ ಡಿಫಾರ್ಮೇಶನ್ ಕೇಸ್ ಹಾಕ್ತಾ ಇದ್ವಿ. ಕೇಸ್ ಹಾಕಿ ಅವ್ರನ್ನ ಕೋರ್ಟ್ಗೆ ಹೇಳ್ತಾ ಇದ್ವಿ, ನ್ಯಾಯಾಲಯದ ಮುಂದೆ ನಿಲ್ಲಿಸ್ತಾ ಇದ್ವಿ. ಅಂತ ಧೈರ್ಯ ತೋರ್ಸೋಂಗಿದ್ರೆ ಸೈನ್ ಮಾಡಿ ಹಾಕ್ಬೇಕಿತ್ತು. ಇಂಥವೆಲ್ಲ ಗೊಡ್ಡು ಬೆದರಿಕೆಗೆ ಇವತ್ತು AITUC ರಾಜ್ಯ ಸಮಿತಿ ಆಗಲಿ, ಹಟ್ಟಿದ ಚಿನ್ನದ ಗಣಿ ನಮ್ಮ AITUC ಸಂಘಟನೆ ಆಗಲಿ ಎದುರಲ್ಲ. ಇಂಥ ಗೊಡ್ಡು ಬೆದರಿಕೆಗಳನ್ನ ನಾವು ಎದುರಿಸಿದೀವಿ, ನಾವು ಮುಂದೆ ಕೂಡ ಎದುರಿಸ್ತೀವಿ. ಚುನಾವಣೆಯಲ್ಲಿ ನಾವು ಜಯಬೇರಿ ಗಳಿಸ್ತೀವಿ, ಕಾರ್ಮಿಕರ ಬದುಕನ್ನು ಹಸನ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಹಟ್ಟಿ ಚಿನ್ನದ ಗಣಿ ಸಂಸ್ಥೆನ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಈ ಭಾಗದ ಜನಗಳಿಗೆ ನೌಕರಿ ಸಿಗಂಗೆ ಮಾಡ್ತೀವಿ. AITUC ಬಿಟ್ಟು ಬೇರೆ ಯಾವ ಸಂಘಟನೆ ಕೂಡ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರಿಗೆ ಒಳ್ಳೇದು ಮಾಡೋ ಒಂದು ಮನಸ್ಸಿಲ್ಲ, ಮಾಡೋದು ಇಲ್ಲ. ಬಹಳಷ್ಟು ಜನ ಇಲ್ಲಿ ಕಾರ್ಮಿಕ ಮುಖಂಡರು ನಮ್ಮ ಸಂಘಟನೆಯಲ್ಲಿ ಇದ್ದು ದ್ರೋಹ ಬಗೆದು ಬೇರೆ ಸಂಘಟನೆ ಕಟ್ಕೊಂಡು ಇವತ್ತು ಹೋಗಿದ್ದಾರೆ. ಅಂಥವ್ರಿಗೆ ಜನ ಪಾಠ ಕಲಿಸ್ತಾರೆ. ಅವರು ಇವತ್ತು ಹಲವಾರು ಸಂಘಟನೆಗಳು ಇಲ್ಲಿ ಇಟ್ಟುಕೊಂಡಿದ್ದಾವೆ. ನಮ್ಮ ಸಂಘಟನೆಯಿಂದ ಹೋದಂತ ನಾಯಕರುಗಳೇ ಆ ಸಂಘಟನೆ ನಮ್ಮ ಸಂಘಟನೆಯಿಂದ ಬೇರೆ ಕಡೆ ಬೇರೆ ಸಂಘಟನೆಗೆ ಹೋಗ್ಬೇಕಂದ್ರೆ ಇಲ್ಲಿ ತಪ್ಪುಗಳು ಮಾಡಿ ಅಲ್ಲಿ ಹೋಗಿದ್ದಾರೆ. ತಪ್ಪುಗಳು ಮಾಡಿದಕ್ಕೆ ಈ ಸಂಘಟನೆ ಅವ್ರನ್ನ ಹೊರಗಾಕಿದೆ. ಹೊರಗಾಕಿದ ಮೇಲೆ ಅವ್ರು ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾರೆ. ಇದೆಲ್ಲ ಸಾಮಾನ್ಯ, ಎಲ್ಲ ಜನಸಾಮಾನ್ಯರಿಗೆ ಗೊತ್ತಿರ್ತಕ್ಕಂಥ ವಿಷಯನೇ. ಇದರಿಂದ ಹಟ್ಟಿ ಕಾರ್ಮಿಕರು ಬೇಸರ ಬೀಳ್ಬೇಡ್ರಿ. ನೀವು ಇಂಥ ಹೇಳಿಕೆಗಳನ್ನ ತಿಳ್ಕೊಂಡು ಧೈರ್ಯದಿಂದ ಇವತ್ತು AITUC ಮೇಲೆ ಅಪಪ್ರಚಾರ ಮಾಡ್ತಾರೆ ಅಂತೇಳಿ ಹೆಚ್ಚಿನ ಬಹುಮತದಿಂದ 80ರಿಂದ 90% ಬಹುಮತದಿಂದ ನಮ್ಮ ಚುನಾವಣೆಯಲ್ಲಿ ಹಟ್ಟಿ 25 ಜನ ಅಭ್ಯರ್ಥಿಗಳನ್ನ ಜಯ ಗಳಿಸತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ಅದು ನೀವು ಮಾಡ್ತೀರಾ ಅಂತೇಳಿ ನಮಗೆ ನಂಬಿಕೆ ಇದೆ. ಆ ತರ ನೀವು 80% ಬಹುಮತ ಕೊಟ್ಟು ಎಐಟಿಸಿನ ಗೆಲ್ಲಿಸ್ತಕ್ಕಂಥ ಕೆಲಸ ಮಾಡಬೇಕು. ಇವತ್ತೇ ಇವತ್ತೇ ನಿಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ಆತ್ಮಸಾಕ್ಷಿನ ವಿಚಾರಿಸಿ, ಯಾವ ಸಂಘಟನೆ ಮಾಡಿದೆ. 25-30 ವರ್ಷಗಳ ಕಾಲ ಅರವಿಂದ್ರ ನೇತೃತ್ವದಲ್ಲಿ, ಅರುಣ್ ನೇತೃತ್ವದಲ್ಲಿ, ಹನುಮಂತ ರೆಡ್ಡಿ ನೇತೃತ್ವದಲ್ಲಿ ಏನು ಸಂಘಟನೆ ಕೆಲಸ ಮಾಡಿದೆ, ಇವತ್ತು ಅದೇ ದಾರಿಯಲ್ಲಿ ನಮ್ಮ ವಿಜಯ ಭಾಸ್ಕರ್ ಅವರು ಹೊರಟಿದ್ದಾರೆ. ಆದರೆ ಇವರು ಬಹಳ ಶಿಸ್ತಿನ ಮನುಷ್ಯ, ಶಿಸ್ತಿನ ಸಿಪಾಯಿ. ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ವಿಜಯ ಭಾಸ್ಕರ್ ಅವರು ಶಿಸ್ತಿನ ಸಿಪಾಯಿ, ಭ್ರಷ್ಟರನ್ನ ಸೇರಿಸಲ್ಲ. ಸಣ್ಣ ಪುಟ್ಟ ಲೋಪಗಳಿದ್ರೆ ಅವ್ರನ್ನ ಸಹಿಸ್ಕೊಳ್ತಾರೆ. ಆದ್ರೆ ಇವರು ಅದನ್ನ ಸಹಿಸಲಾರದಂತ ವ್ಯಕ್ತಿಗಳು ಈ ಅಪಪ್ರಚಾರ ಮಾಡ್ತಾರೆ. ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಅದನ್ನ ಖಂಡಿಸ್ತೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಇದನ್ನು ಯಾರು ಏನ್ ಮಾಡಿದ್ದಾರೆ ಅನ್ನೋದು ತಿಳ್ಕೊಳ್ಳೋಕೆ ಕೂಡ ನಾವು ಪ್ರಯತ್ನ ಮಾಡ್ತೀವಿ. ನಮ್ಗೆ ಈಗಾಗಲೇ ನಮ್ಗೆ ಅರ್ಥ ಆಗ್ತಾ ಇದೆ, ಎಲ್ಲಿಂದ ಈ ವಿಷಯ ರವಾನೆ ಆಗ್ತದೆ ಅನ್ನೋದು ಅರ್ಥ ಆಗ್ತದೆ. ಅದನ್ನು ತಿಳ್ಕೊಂಡು ನಾವು ಏನ್ ಮಾಡ್ಬೇಕು ಅಂತ ಮಾಡ್ತೀವಿ. ಇವತ್ತು ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರು ಎಐಟಿಸಿನ ಗೆಲ್ಲಿಸಬೇಕು, ಭಾರೀ ಬಹುಮತದಿಂದ ಗೆಲ್ಲಿಸಿ. ಇಂಥ ಅಪಪ್ರಚಾರಗಳಿಗೆ ತಲೆ ಕೆಡಿಸ್ಕೋಬಾರ್ದು. ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು, ನಮ್ಮ ಹಟ್ಟಿ ಚಿನ್ನದ ಗಣಿ ಸಂಘಟನೆಯ, ಎಐಟಿಸಿ ಸಂಘಟನೆಯ ತಕ್ಕಡಿ ಗುರುತಿನ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರು ಯಾವುದೇ ಇಂಥ ಅಪಪ್ರಚಾರಗಳಿಗೆ ಬೇಸರ ಆಗದೆ ಧೈರ್ಯದಿಂದ ಮುನ್ನುಗ್ಗಿ ಚುನಾವಣೆ ಎದುರಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಸಂದರ್ಭದಲ್ಲಿ
ನಾನು ಶ್ರೀಶೈಲ ರೆಡ್ಡಿ, ಕೆಎಸ್ಆರ್ಟಿ ಸ್ಟಾಫ್ ಅಂಡ್ ವರ್ಕರ್ಸ್ ಯೂನಿಯನ್ ರಾಯಚೂರು ವಿಭಾಗದ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯದ ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯ. ಇವತ್ತು ನಮ್ಮ ಕೆಎಸ್ಆರ್ಟಿ ಸ್ಟಾಫ್ ಅಂಡ್ ವರ್ಕರ್ಸ್ ಫೆಡರೇಷನ್ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವಿಜಯ ಭಾಸ್ಕರ್ ಅವರ ಮೇಲೆ ಒಂದು ಒಂದು ಯಾವುದೋ ಒಂದು ಪ್ರಕಟಣೆ ಬಂದಿದೆ. ಅದರಲ್ಲಿ ನೋಡಿದ್ರೆ ಅದರ ವಿಜಯ ಭಾಸ್ಕರ್ ಅವರು ಏನು ಚುನಾವಣೆಗೆ ಅಂದಾಗ್ಲಿ ಇದಲ್ಲ, ಫೆಡರೇಷನ್ ಸಮ್ಮೇಳನದಲ್ಲಿ ಸರ್ವಾನುಮತದಿಂದ ಏನು ಆದಿಮೂರ್ತಿ ಅವರು ಹೇಳಿದ್ರು ಹಾಗೇನೆ ಆರಿಸಿ ಬಂದಿರೋದು. ಅಲ್ಲಿ ಯಾವುದೇ ಯಾರನ್ನೂ ಹಿಂದಕ್ಕೆ ಹಾಕಿ ಬರುವಂತ ಒಂದು ವ್ಯವಸ್ಥೆ ಇರಲಿಲ್ಲ. ಅವರು ಬಹಳ ಡೆಮೊಕ್ರೆಟಿಕ್ ಸ್ಟೈಲ್ ಅಲ್ಲಿ ಆರಿಸಿ ಬಂದಂತ ಅವರು. ಮತ್ತು ಇದರ ಜೊತೆಗೆ ಕೆಎಸ್ಆರ್ಟಿಸಿಲಿ ಸೊಸೈಟಿಗಳ ಬಗ್ಗೆ ಅದರಲ್ಲಿ ಬರೆದಿರ್ತಾರೆ. ಕೆಎಸ್ಆರ್ಟಿ ಸೊಸೈಟಿಯಲ್ಲಿ ಕೆಎಸ್ಆರ್ಟಿ ಸ್ಟಾಫ್ ಅಂಡ್ ವರ್ಕರ್ಸ್ ಫೆಡರೇಷನ್ಸ್ ಬಹಳ ಸ್ಪಷ್ಟವಾದ ನಿಲುವು ತಗೊಂಡಿದೆ, ಯಾರು ಕೂಡ ಕೆಎಸ್ಆರ್ಟಿ ಸ್ಟಾಫ್ ಅಂಡ್ ವರ್ಕರ್ಸ್ ಯೂನಿಯನ್ ಹೆಸರುಗಳ ಮೇಲೆ ನಮ್ಮ ಚುನಾವಣೆಗೆ ಹೋಗ್ಬೇಡ್ರಿ ಅಂತ ಹೇಳಿ. ಆದ್ರಿಂದ ಯಾರು ಕೂಡ ಇವತ್ತು ಕೆಎಸ್ಆರ್ಟಿ ಸ್ಟಾಫ್ ಅಂಡ್ ವರ್ಕರ್ಸ್ ಯೂನಿಯನ್ ಹೆಸರ ಮೇಲೆ ಯಾರು ಕೂಡ ಚುನಾವಣೆಗೆ ಹೋಗ್ತಾ ಇಲ್ಲ. ಮತ್ತು ಅದರಲ್ಲಿ ಹೋದ್ಮೇಲೆ ಕೂಡ ಕೆಎಸ್ಆರ್ಟಿ ಸ್ಟಾಫ್ ಅಂಡ್ ಚುನಾವಣೆಯಲ್ಲಿ ಏನಾದರೂ ಆ ಸೊಸೈಟಿಲಿ ಹಣ ಬಂತು ಅಂದ್ರೆ ಸರಿಯಾಗಿ ಆಡಳಿತ ವರ್ಗ ಕೊಡದೇ ಇದ್ದಾಗ ಮಾತ್ರ ಫೆಡರೇಷನ್ ಇನ್ವಾಲ್ವ್ ಆಗಿ ಆ ಹಣ ಕೊಡಿಸೋ ಒಂದು ವ್ಯವಸ್ಥೆ ಮಾಡುತ್ತೆ. ಅದನ್ನ ಬಿಟ್ಟರೆ ಇನ್ನು ಯಾವುದೇ ಒಂದು ವಿಚಾರದಲ್ಲಿ ಫೆಡರೇಷನ್ ಸೊಸೈಟಿ ಕಡೆ ತಲೆ ಹಾಕೋದಿಲ್ಲ. ಇದು ಒಂದು ಸುಳ್ಳು, ಏನು ಮಾನಸಿಕವಾಗಿ ಮನುಷ್ಯರನ್ನ ಹತಾಶಗೊಳಿಸೋದಕ್ಕೋಸ್ಕರ ಇದು ಒಂದು ಮಾಡಿರ್ತಕ್ಕಂಥ ಒಂದು ಆಪಾದನೆ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ ಇದರಲ್ಲಿ. ಯಾರು ಕೂಡ ಇದರಲ್ಲಿ ಹತಾಶರಾಗಿ ಈ ಈ ಮೂಕರಿಸಿ ಏನ್ ಬರ್ದಿದ್ದಾರೆ, ನಿಜವಾಗ್ಲೂ ಅದನ್ನ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ಇದು ಯಾರು ಬರ್ದಿದ್ದಾರೆ ಅನ್ನೋದು ಕೂಡ ನಮ್ಗೆ ಅರ್ಥ ಆಗುತ್ತೆ. ಬಟ್ ಆದ್ರೆ ಈ ಒಂದು ಸಂದರ್ಭದಲ್ಲಿ, ಏನು ಚುನಾವಣೆ ಸಂದರ್ಭದಲ್ಲಿ ಇದನ್ನು ತರಬೇಕಾದ ಅವಶ್ಯಕತೆ ಇರಲಿಲ್ಲ ಅವರಿಗೆ. ಹತಾಶರಾದಂತ ವ್ಯಕ್ತಿಗಳು ಮಾತ್ರ ಇಂಥವೆಲ್ಲ ಮಾಡಕ್ ಸಾಧ್ಯ ಆಗುತ್ತೆ. ಆದ್ರಿಂದ ಯಾರು ಹತಾಶಕ್ಕೊಳಗಾಗೋದು ಬೇಡ.
ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರು ಕೆಎಸ್ಆರ್ಟಿ ಏನು AITC ಯೂನಿಯನ್ಗೆ ತಕ್ಕಡಿ ಗುರುತಿಗೆ ನಿಂತಿದ್ದಾರೆ, ಅವ್ರನ್ನೆಲ್ಲರನ್ನೂ ಬಹಳ ಮುಂದಿನ ತಮ್ಮ ಬೆಳವಣಿಗೆಗಾಗಿ ಬಹಳ ಬಹುಮತದಿಂದ ಆರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.